ಬೆಳ್ಳಗಿರೋದೆಲ್ಲ ಹಾಲಲ್ಲ, ಇನ್ಸ್ಟಾಗ್ರಾಮಲ್ಲಿ ಕಂಡಿದ್ದೆಲ್ಲ ನಿಜ ಅಲ್ಲ. ಬಾಲಿಯ ಫೇಮಸ್ ಗೇಟ್ಸ್ ಆಫ್ ಹೆವನಿಗೆ ಹೋದ್ಮೇಲೆ ಈ ಅನುಭವ ಆಯಿತು. ಅದ್ರ ಬಗ್ಗೆ ಹೇಳ್ತೀವಿ. ಮೊದಲು ಈ ರೀಲ್ನ ಸೇವ್ ಮಾಡ್ಕೊಳ್ಳಿ. ಅಗುಂಗ್ ಬೆಟ್ಟಕ್ಕೆ ಫೋಟೋ ಫ್ರೇಮ್ ಅಂತ ಇರುವ ಈ ಗೇಟ್ಸ್ ಆಫ್ ಹೆವನ್ ಇರೋ ಜಾಗ ಸಾವಿರ ವರ್ಷದ ಹಳೆಯ ಲೆಂಪುಯಾಂಗ್ ಟೆಂಪಲ್ ಅಂತ. ಅದರಿಂದ ಇಲ್ಲಿಗೆ ಬರಬೇಕು ಅಂದರೆ ಕೆಲವೊಂದು ಟೆಂಪಲ್ ರೂಲ್ಸ್ನ ಫಾಲೋ ಮಾಡಬೇಕಾಗತ್ತೆ. ಅದರಲ್ಲಿ ಸಾರೋಂಗ್ ಹಾಕೊಳ್ಳೋದು ಒಂದು. ಬೆಟ್ಟದ ತುದಿಯಿಂದ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ನೀವು ವ್ಯಾನಲ್ಲಿ ಬರಬೇಕಾಗತ್ತೆ. ಅದಕ್ಕೆ ಸಪ್ರೇಟ್ ಟಿಕೆಟ್ ಇರುತ್ತೆ. ಟಿಕೆಟ್ ತಗೊಳ್ಳೋ ಜಾಗದಲ್ಲಿ ನಿಮಗೆ ರೂಲ್ಸ್ಗಳನ್ನ ಹಾಗೂ ಸಾರುಂಗಗಳನ್ನ ಅವರೇ ಕೊಡ್ತಾರೆ. ಅದನ್ನು ಹೋಗ್ತಾ ನೀವು ವಾಪಸ್ ಕೊಡಬೇಕಾಗತ್ತೆ. ಇಲ್ಲಿ ಬಂದಮೇಲೆ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ಗಂಟೆ ಕ್ಯೂ ಅಲ್ಲಿ ಕಾಯಬೇಕಾಗತ್ತೆ. ನೀವು ಎಂಟರ್ ಆಗ್ತಿದ್ದಾಗೆ ನಿಮ್ಗೊಂದು ಟೋಕನ್ ಕೊಡ್ತಾರೆ. ನಿಮ್ಮ ಟೋಕನ್ ಕರೆದ ಕೂಡಲೇ ಟೆಂಪಲ್ನವರೇ ನಿಮ್ಮ ಮೊಬೈಲ್ ಇಸ್ಕೊಂಡು ಫೋಟೋ ತೆಗಿತಾರೆ. ನೆನಪಿರಲಿ, ಒಬ್ಬೊಬ್ಬರಿಗೆ ಬರೀ ಐದೇ ಪೋಸು. ಪೋಸ್ ಕೊಡುವಾಗ ಯಾವುದೇ ಅಶ್ಲೀಲಕರವಾದ ಪೋಸ್ಗಳನ್ನ ಕೊಡಬಾರ್ದು ಅಂತ ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು, ಈ ರಿಫ್ಲೆಕ್ಷನ್ ಅನ್ನೋದು ನ್ಯಾಚುರಲ್ ಆಗಿ ಬರಲ್ಲ, ಮೊಬೈಲ್ ಕ್ಯಾಮ್ರಾದ ಅಡಿಗೆ ಕನ್ನಡಿ ಇಟ್ಬಿಟ್ಟು ಮಾಡ್ತಾರೆ ಅಂತ. ನಾವಂತೂ ನಾಲ್ಕರಿಂದ ಐದು ಗಂಟೆ ನಮ್ಮ ಫೋಟೋಗಾಗಿ ಕಾದ್ವಿ. ನಿಜ ಹೇಳಬೇಕು ಅಂದರೆ ನಿಮ್ಮ ಹತ್ರ ಮಿರರ್ ಇದ್ದರೆ ನೀವೇ ಆ ಕ್ಯಾಮ್ರಾ ಟ್ರಿಕ್ ಮಾಡಿ ಟೈಮ್ ಉಳಿಸಬಹುದು. ನೀವು ಗೇಟ್ಸ್ ಆಫ್ ಹೆವನಿಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ four to five hours waiting ಪೀರಿಯಡ್ನ ಗಮನದಲ್ಲಿ ಇಟ್ಕೊಂಡೇ ಆವತ್ತಿನ ದಿನನ ಪ್ಲ್ಯಾನ್ ಮಾಡಿ.